ನಿಮಗೆ ಬಿಪಿ ಇದೆ ಅಂತ ಹೇಳ್ಬಿಟ್ಟು ನೀವು ಬಿಪಿಗೆ ಟ್ಯಾಬ್ಲೆಟನ್ನು ಅಂದರೆ ಮಾತ್ರೆಯನ್ನು ಉಪಯೋಗಿಸ್ತಿದ್ದೀರಾ ಅಂತ ಅಂದರೆ, ಈಗ ಇರ್ತಕ್ಕಂಥ ಪೇಷಂಟ್ಸ್ನಲ್ಲಿ 90% ಜನಕ್ಕೆ ಈ ಟ್ಯಾಬ್ಲೆಟಿನ ಅವಶ್ಯಕತೆಯೇ ಇರಲ್ಲ, ಆದರೂ ಕೂಡ ಅವ್ರು ಯೂಸ್ ಮಾಡ್ತಾ ಇರ್ತಾರೆ. ಹೇಗಿದು ಅಂತ ನೋಡೋದಾದರೆ, ಬಿಪಿ ಬಗ್ಗೆ ಹೇಳ್ಬೇಕು ಅನ್ನೋದಾದರೆ it's A complimentary disease ಅಂತ ಹೇಳ್ತೀನಿ ನಾನು. ಅಂದರೆ ಹಾಸ್ಪಿಟ್ಲಿಗೆ ಹೋಗಿರ್ತೀರಾ, ನಿಮಗೆ ಬಿಪಿ ಸಮಸ್ಯೆ ಇರಲ್ಲ, ಬಿಪಿ ಬಗ್ಗೆ ಗೊತ್ತೇ ಇರಲ್ಲ, ನಿಮಗೆ ಗಿಫ್ಟಾಗಿ ಹಾಸ್ಪಿಟ್ಲಲ್ಲಿ ಅಥವಾ ಕ್ಲಿನಿಕ್ನಲ್ಲಿ ಬಿಪಿನ ಕೊಡ್ತಾರೆ. ಅಯ್ಯೋ ಬಿಪಿ ಚೆಕ್ ಮಾಡಿ, ಬಿಪಿ ಜಾಸ್ತಿ ಇದೆ ಅಂತ ಹೇಳ್ಬಿಟ್ಟು ಸೊ ಗಿಫ್ಟಾಗಿ ನಿಮಗೆ ಬಿಪಿಯನ್ನು ಕೊಡ್ತಾರೆ. So it's a complementary disease. ಈಗ ಬ್ಲಡ್ ಪ್ರೆಷರ್ ಅನ್ನೋದೇನಿದೆ, ಇದು ಹೃದಯದಲ್ಲಿರ್ತಕ್ಕಂಥ ಒಂದು ಪ್ರೆಷರ್ ಜೊತೆಗೆ ರಕ್ತನಾಳದಲ್ಲಿ ಇರ್ತಕ್ಕಂಥ ಒಂದು ಪ್ರೆಷರ್, ಈ ಒಂದು ಬ್ಲಡ್ ಪ್ರೆಷರು ಮೇನ್ ಆಗಿ ಕಂಟ್ರೋಲ್ ಆಗ್ತಕ್ಕಂಥದ್ದು ನಮ್ಮ ರಕ್ತದಲ್ಲಿರ್ತಕ್ಕಂಥ ಒಂದು ಹಾರ್ಮೋನ್. ಹಾರ್ಮೋನ್ ಬ್ಯಾಲೆನ್ಸ್ ಆಗಿತ್ತು ಅಂತಂದರೆ ನಮ್ಮ ಬ್ಲಡ್ ಪ್ರೆಷರ್ ಬ್ಯಾಲೆನ್ಸ್ ಆಗಿರ್ತತೆ. ಹಾರ್ಮೋನ್ನಲ್ಲಿ ವೇರಿಯೇಷನ್ ಆದಾಗ ನಮ್ಮ ರಕ್ತದ ಒತ್ತಡ, ಬ್ಲಡ್ ಪ್ರೆಷರ್ ಕೂಡ ವೇರಿಯೇಷನ್ ಆಗ್ತಾ ಇರ್ತದೆ. ಹಾಗಾಗಿ ಈಗ ಒಂದು ಸ್ಟ್ರೆಸ್ಸು ಏನಾಗುತ್ತೆ, ಹಾಸ್ಪಿಟಲಿಗೆ ಹೋಗ್ಬೇಕು ಅಂತಂದ್ರೆ ಯಾರು ಕೂಡ ಖುಷಿ ಖುಷಿಯಾಗಿ ಹೋಗಲ್ಲ. ಏನೋ ಪಾರ್ಟಿಗೆ ಹೋಗ್ಬೇಕಾದ್ರೆ ಖುಷಿ, ಯಾರೋ ಫ್ರೆಂಡ್ ಮನೆಗೆ ಹೋಗ್ಬೇಕಾದ್ರೆ ನೀವು ಖುಷಿಯಾಗಿ ಹೋಗ್ತಿರಲ್ಲ, ಆ ರೀತಿ ನೀವು ಹಾಸ್ಪಿಟ್ಲಿಗೆ ಹೋಗ್ಬೇಕಾದ್ರೆ ಖುಷಿಯಾಗಿ ಹೋಗಲ್ಲ. ಎಲ್ಲೋ ಒಂದು ಭಯ, ಎಲ್ಲೋ ಒಂದು ಆತಂಕ, ಹಾಸ್ಪಿಟ್ಲಿಗೆ ಹೋಗ್ತಾ ಇದೀವಿ ಏನು ಅಂದ್ಬಿಡ್ತಾರೋ, ರಿಪೋರ್ಟ್ಸ್ ಏನೋ ಮಾಡಿಸ್ಕೊಂಡು ತೊಗೊಂಡೋಗಿ ತೋರಿಸ್ಲಿಕ್ಕೆ ಅಂತ ಹೋಗ್ತೀರಾ, ಆ ರಿಪೋರ್ಟ್ಸ್ ನೋಡಿ ಏನಂತಾರೋ, ಏನು ಮಾಡಬೇಕು ಅಂತಾರೋ, ಏನು ಕಾಯಿಲೆ ಇದೆ ಅಂತ ಹೇಳ್ತಾರೋ ಅಂತ ಒಂದು ಭಯ, ಒಂದು ಆತಂಕದಲ್ಲಿ ನಾವು ಹಾಸ್ಪಿಟ್ಲಿಗೆ ಹೋಗ್ತೀರ. ಎರಡನೇದಾಗಿ ಏನಂದರೆ, ಒಂದು ಯಾವುದೇ ಒಂದು ಕಾಯಿಲೆ ಇಟ್ಕೊಂಡು ಹಾಸ್ಪಿಟ್ಲಿಗೆ ಹೋಗ್ತಕ್ಕಂಥದ್ದು. ಈಗ ಜ್ವರ, ನೆಗಡಿ, ಕೆಮ್ಮು ಇಂಥ ಯಾವುದೇ ಒಂದು ಕಾಯಿಲೆ ಇರ್ಬೋದು, ಅಥವಾ ಮೈಕೈ ನೋವು ಅಂತ ಇರ್ಬೋದು, ಏನೇ ಒಂದು ಕಾಯಿಲೆ ಇರ್ಬೋದು. ಕಾಯಿಲೆ ಇದ್ದಾಗ ಕೂಡ ನಮ್ಮಲ್ಲಿ ಒಂದು ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗೇ ಆಗುತ್ತೆ. ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗೋದ್ರಿಂದ ಬ್ಲಡ್ ಪ್ರೆಷರ್ ವೇರಿಯೇಷನ್ ಆಗೇ ಆಗುತ್ತೆ. ಈಗ ಸದ್ಯಕ್ಕೆ ಏನಿದೆ, ಈಗ ಜ್ವರ ಅಂದ ತಕ್ಷಣ ಡೆಂಗು ಅಂತ ಹೇಳ್ಬಿಟ್ಟು ಮಾಧ್ಯಮಗಳಲ್ಲೆಲ್ಲ ನೀವು ನೋಡ್ತಾ ಇದ್ದೀರಾ, ಡೆಂಗು ಜಾಸ್ತಿ ಆಗ್ತದೆ, ಡೆಂಗು ಜಾಸ್ತಿ ಆಗ್ತಾ ಇದೆ, ಡೆಂಗು ಅಪಾಯಕಾರಿ, ಹಾಗೆ ಹೇಗೆ ಅಂತೇಳಿ ಎದುರಿಸ್ತಾ ಇರ್ತಾರೆ. ಹಾಗೆ ನಿಮಗೆ ಜ್ವರ ಬಂದಿದೆ ಅಂತಲೇ ತಿಳ್ಕೊಳ್ಳಿ, ಜ್ವರ ಬಂದಿದೆ ಅಂತೇಳಿ ಭಯದಲ್ಲಿ ಒಂದು ಡೆಂಗು ಇರ್ಬೋದು ಅಂತಕ್ಕಂಥ ಒಂದು ಭಯದಲ್ಲಿ ಹಾಸ್ಪಿಟ್ಲಿಗೆ ಹೋಗಿ ಡಾಕ್ಟರ್ಸಿಗೆ ತೋರ್ಸೋಣ ಅಂತ ಹೋಗ್ತಾ ಇರ್ತೀರಾ. ನಿಮ್ಮ ತಲೆಯಲ್ಲಿ ಒಂದು ಭಯ ಇರ್ತತೆ, ಏನು ಹೇಳ್ತಾರೋ, ಡೆಂಗು ಇದೆ ಅಂತ ಹೇಳ್ಬಿಡ್ತಾರೋ ಹಾಗೆ ಅಂತೇಳಿ. ಆ ಭಯದಲ್ಲಿ ಏನಾಗುತ್ತೆ, ನಿಮ್ಮಲ್ಲಿ ಹಾರ್ಮೋನಲ್ ವೇರಿಯೇಷನ್ ಆಗಿಬಿಟ್ಟು ಬ್ಲಡ್ ಪ್ರೆಷರ್ ಕೂಡ ಹೆಚ್ಚಿಗೆ ಆಗಿರುತ್ತೆ. ಮೂರನೇದಾಗಿ ಇನ್ನೊಂದು ಏನಿರುತ್ತೆ ಅಂತಂದರೆ, ಹಾಸ್ಪಿಟ್ಲಿಗೆ ಹೋದಾಗ ಸಾಮಾನ್ಯವಾಗಿ ಈಗ ಡಯಾಬಿಟಿಸು ಅಥವಾ ಬೇರೆ ಒಂದು ಕಾಯಿಲೆ, ಥೈರಾಯ್ಡ್ ಅಂತ ಕಾಯಿಲೆ ಅಂತ ಹೇಳ್ಬಿಟ್ಟು ಹಾಸ್ಪಿಟ್ಲಿಗೆ ತೋರಿಸ್ಲಿಕ್ಕೆ ಹೋಗ್ತೀರಾ. ಈ ಡಯಾಬಿಟಿಸಿಂದ ಹೈಪರ್ ಟೆನ್ಷನ್ ಬರಲ್ಲ, ಬಟ್ ಆಗ ಏನಾಗುತ್ತೆ, ನೀವು ಡಯಾಬಿಟಿಸ್ ಅಂತ ಹಾಸ್ಪಿಟ್ಲಿಗೆ ತೋರಿಸ್ಲಿಕ್ಕೆ ಹೋದಾಗಲೂ ಕೂಡ ಒಂದು ಆತಂಕ ಇರುತ್ತೆ. ಈ ರಿಪೋರ್ಟು ಶುಗರ್ ಚೆಕ್ ಮಾಡಿಸಿದೀವಿ, ಆ ರಿಪೋರ್ಟ್ ನೋಡ್ಬಿಟ್ಟು ಜಾಸ್ತಿ ಇದೆ ಅಂತ ಹೇಳ್ತಾರಾ, ಏನಾದರೂ ಡಯಟಲ್ಲಿ ಹೇಳ್ತಾರಾ, ಏನಾದರೂ ಮತ್ತೆ ಏನಾದರೂ ಕಿಡ್ನಿ ಟೆಸ್ಟಿಂಗ್ ಅದು ಇದು ಅಂತ ಹೇಳ್ತಾರಾ. ಅಂದರೆ ಎಲ್ಲೋ ಒಂದು ಕಡೆ ಆತಂಕ, ನಿಮ್ಗಿರ್ತಕ್ಕಂಥ ಕಾಯಿಲೆನೇ ಬೇರೆ, ಡಯಾಬಿಟಿಸ್ ಇರ್ಬೋದು, ಜ್ವರ ಇರ್ಬೋದು, ಅಥವಾ ಹಾಸ್ಪಿಟ್ಲಿಗೆ ಹೋಗ್ತಕ್ಕಂಥ ಒಂದು ಸ್ಟ್ರೆಸ್ಸೇ ಇರ್ಬೋದು. ಆ ರೀತಿ ಹೋದಾಗ ಏನಾಗುತ್ತೆ, ನಿಮಗೆ ನಿಮ್ಮ ರಕ್ತದಲ್ಲಿ ಒಂದು ಕಾರ್ಟಿಸಾಲ್ ಅಂತಕ್ಕಂಥ ಹಾರ್ಮೋನು ವೇರಿಯೇಷನ್ ಆಗುತ್ತೆ. 10ರಿಂದ 20% ಸ್ಟಡಿ ಪ್ರಕಾರ ಈ ಒಂದು ಸ್ಟ್ರೆಸ್ನಲ್ಲಿ ನೀವು ಹಾಸ್ಪಿಟ್ಲಿಗೆ ಹೋದಾಗ 10ರಿಂದ 20% ಅಷ್ಟು ಕಾರ್ಟಿಸಾಲ್ ಲೆವೆಲ್ ಜಾಸ್ತಿ ಆಗುತ್ತೆ. ಯಾವಾಗ ಒಂದು ಕಾರ್ಟಿಸಾಲ್ ಲೆವೆಲ್ 10ರಿಂದ 20% ಜಾಸ್ತಿ ಆಗುತ್ತೋ, ನಿಮ್ಮ ಒಂದು ಬ್ಲಡ್ ಪ್ರೆಷರ್ ಕೂಡ 10ರಿಂದ 20% ಜಾಸ್ತಿ ಆಗುತ್ತೆ. ನಿಮ್ಮ ತಲೆಯಲ್ಲಿ ಏನಿರುತ್ತೆ, 120/80 ನಾರ್ಮಲ್ ಇರಬೇಕು ಅಂತ ಹೇಳ್ತೀರಾ, ಹಂಗೆ ತಲೆಯಲ್ಲಿ ಇಟ್ಕೊಂಡು ಹೋಗಿರ್ತೀರಾ. ಹಾಸ್ಪಿಟ್ಲಿಗೆ ಹೋದ್ರೆ ನಿಮ್ಮ ಬ್ಲಡ್ ಕಾರ್ಟಿಸಾಲ್ ಲೆವೆಲ್ ಜಾಸ್ತಿ ಆಗಿತ್ತು, ಚೆಕ್ ಮಾಡಿದ್ರು. ಚೆಕ್ ಮಾಡಿದಾಗ ಒಂದು ಅಂದಾಜು ಅಂದ್ಕೊಳ್ಳಿ, ಒಂದು ಉದಾಹರಣೆಗೆ 150/90 ಬಂತು ಅಥವಾ 150/100 ಬಂತು ಅಂತ ಅನ್ಕೊಳ್ಳಿ. ಇದಕ್ಕೆ ಕಾರಣ ಏನಂತಂದ್ರೆ ನಿಮ್ಮಲ್ಲಿ ಹೆಚ್ಚಾಗಿರ್ತಕ್ಕಂಥ ಕಾರ್ಟಿಸಾಲ್, ನೀವೊಂದು ಸ್ಟ್ರೆಸ್ಸಲ್ಲಿ ಹೋಗಿದ್ದೀರಾ, ಹಾಗಾಗಿ ಕಾರ್ಟಿಸಾಲ್ ಜಾಸ್ತಿ ಆಗಿಬಿಟ್ಟು ನಿಮ್ಮ ಒಂದು ಬ್ಲಡ್ ಪ್ರೆಷರ್ ಜಾಸ್ತಿ ಆಗಿದೆ. ಬಟ್ ಡಾಕ್ಟರ್ಸ್ ಚೆಕ್ ಮಾಡ್ತಿದ್ದಾಗ ಏನು ಹೇಳ್ತಾರೆ, ಭಯಪಡಿಸ್ತಾರೆ, ಬಿಪಿ 150/100 ಇದೆ, ಬಿಪಿ ಜಾಸ್ತಿ, ನಿಮಗೆ ಬೇರೆ ಕಾಯಿಲೆನ ಮರೆತು ಬಿಡ್ತಾರೆ, ಜ್ವರ ಅಂತ ಹೋಗಿರ್ತೀರ, ಕಾಲು ನೋವು ಅದೆಲ್ಲ ಅದ್ರ ಬಗ್ಗೆ ಮಾತಾಡೋದೇ ಇಲ್ಲ, ಬಿಪಿ ಜಾಸ್ತಿ ಇದೆ, ಇಷ್ಟೊಂದು ಬಿಪಿ ಇದ್ದರೆ ಸ್ಟ್ರೋಕ್ ಆಗ್ಬೋದು, ಕಿಡ್ನಿಗೆ ತೊಂದರೆ ಆಗ್ಬೋದು, ಹಾರ್ಟ್ ಅಟ್ಯಾಕ್ ಆಗ್ಬೋದು, ಹಾಗಾಗಿ ನೀವು ಬಿಪಿಗೆ ಮಾತ್ರೆ ತಗೋಬೇಕು. ಕೆಲವರಂತೂ ಇಮಿಡಿಯೇಟಾಗಿ ಟ್ಯಾಬ್ಲೆಟೇ ಸ್ಟಾರ್ಟ್ ಮಾಡಿಬಿಡ್ತಾರೆ. ಇನ್ನು ಕೆಲವರು ಹೇಳ್ತಾರೆ ಒಂದು 2 ದಿವಸ ಬಿಟ್ಟು ಮತ್ತೆ ಚೆಕ್ ಮಾಡಿಸಿ, ಯಾವಾಗಲೂ ಜಾಸ್ತಿ ಬಂತು ಅಂತಂದರೆ ನೀವು ಬಿಪಿ ಟ್ಯಾಬ್ಲೆಟ್ ತೊಗೊಳ್ಳಿ ಅಂತ ಹೇಳ್ತಾರೆ. ಸರಿ ಸರ್, ಆಗಿದ್ಮೇಲೆ ನಾವು ಒಂದು 2 ದಿವಸ ಬಿಟ್ಟು ಹೋಗಿ ಚೆಕ್ ಮಾಡಿಸಿದ್ರೆ ಅವಾಗ ನಾರ್ಮಲ್ ಬರುತ್ತಾ? ಇಲ್ಲ, ಅವಾಗಲೂ ನಾರ್ಮಲ್ ಬರಲ್ಲ. ಆ್ಯಕ್ಚುಲಿ ಏನಾಗಬೇಕು, 2 ದಿವಸದಲ್ಲಿ ನಿಮ್ಮ ಕಾರ್ಟಿಸಲ್ ಲೆವೆಲ್ ನಾರ್ಮಲ್ ಆಗಿಬಿಟ್ಟು ನಿಮ್ಮ ಬ್ಲಡ್ ಪ್ರೆಷರ್ ಕಡಿಮೆ ಆಗಬೇಕು. ಬಟ್ ಇಲ್ಲಿ ಏನಾಗುತ್ತೆ ಅಂತಂದರೆ, ನಿಮಗೆ ಹೋಗಿದ್ರೆ 150/100 ಅಂತ ಹೇಳಿದರು, ಏನು ಮಾಡಿದರು, ಲೇಬಲ್ ಮಾಡಿದ್ರು ನಿಮಗೆ, you are hypertensive, ನಿಮಗೆ ಬ್ಲಡ್ ಪ್ರೆಷರ್ ಜಾಸ್ತಿ ಇದೆ ಅಂತ ಒಂದು ನಿಮಗೆ ಒಂದು ಲೇಬಲ್, ಅಂದರೆ ನಿಮಗೆ ಅನ್ನಿಸ್ಲಿಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ ನನಗೆ ಬಿಪಿ ಶುರುವಾಗಿದೆ ಅಂತ ಹೇಳ್ಬಿಟ್ಟು. ಸೊ ಮೈಂಡಿನಲ್ಲಿ ಬಂದುಬಿಡುತ್ತೆ ನಿಮಗೆ, ನಿಮ್ಮ ತಲೆಯಲ್ಲಿ ಫಿಕ್ಸ್ ಆಗಿಬಿಡ್ತೀರಾ ನನಗೆ ಬಿಪಿ ಇದೆ, ಬಿಪಿ ಇದೆ ಅಂತಕ್ಕಂಥದ್ದು ಒಂದು ನಿಮಗೆ ಲೇಬಲ್ ಮಾಡ್ತಾರೆ. ಎರಡನೇದಾಗಿ ಫಿಯರ್ ಕ್ರಿಯೇಟ್ ಆಗುತ್ತೆ, ಬಿಪಿ ಇದೆ, ಬಿಪಿಯಿಂದ ಅದಾಗುತ್ತೆ, ಬಿಪಿಯಿಂದ ಇದಾಗುತ್ತೆ. ನೆಕ್ಸ್ಟ್ ನಾನು 2 ದಿವಸ ಬಿಟ್ಟು ನೀವು ಚೆಕ್ ಮಾಡಿಸ್ಲಿಕ್ಕೆ ಹೋದಾಗಲೂ ಅಲ್ಲಿವರೆಗೂ ನೀವು ಬಿಪಿ ಬಗ್ಗೆನೇ ವಿಚಾರಿಸ್ತಿರ್ತೀರ, ಬಿಪಿ ಬಗ್ಗೆನೇ ಮಾತಾಡ್ತಾ ಇರ್ತೀರ. ಹಾಗಾಗಿ ಒಂದು ಫಿಯರ್ ಜಾಸ್ತಿ ಆಗುತ್ತೆ, ಈ ಫಿಯರ್ ಇರುತ್ತೆ. ಆಮೇಲೆ ನೆಕ್ಸ್ಟ್ 2 ದಿವಸ ಬಿಟ್ಟು ಬಿಪಿ ಚೆಕ್ ಮಾಡಿಸ್ಲಿಕ್ಕೆ ಅಂತ ಹಾಸ್ಪಿಟ್ಲಿಗೆ ಹೋಗ್ತೀರಾ. ಮೊದಲನೇದಾಗಿ ಹಾಸ್ಪಿಟ್ಲ್ ನೋಡ್ತೀರಾ, ಹಾಸ್ಪಿಟ್ಲ್ ನೋಡ್ತಿದ್ದಾಗೆ ಭಯ ಸ್ಟಾರ್ಟ್ ಆಗುತ್ತೆ, ಅಯ್ಯೋ ಮತ್ತೆ ಎಲ್ಲ ಬಿಪಿ ಜಾಸ್ತಿ ಬಂದ್ಬಿಡುತ್ತೆ, ಬಿಪಿ ಜಾಸ್ತಿ ಬಂದ್ಬಿಡುತ್ತೆ. ಯಾಕಂದರೆ ಆಲ್ರೆಡಿ ನಿಮಗೆ ಬಿಪಿ ಅಂತ ಹೇಳ್ಬಿಟ್ಟು ತಲೆಯಲ್ಲಿ ತುಂಬಿಬಿಟ್ಟಿದ್ದಾರೆ. ಸೊ ಒಂದು ಹಾಸ್ಪಿಟ್ಲ್ ನೋಡ್ತಿದ್ದಾಗೆ ಭಯ. ಎರಡನೇದಾಗಿ ಡಾಕ್ಟರ್ಸ್ ಹತ್ರ ಹೋಗಿ ಡಾಕ್ಟರ್ ಮುಖ ನೋಡ್ತಿದ್ದಾಗೆ ಇನ್ನೊಂದಿಷ್ಟು ಜಾಸ್ತಿ, ಎಷ್ಟು ಹೇಳ್ತಾರೆ ಏನೋ, ಏನಂತಾರೆ ಏನೋ, ಏನು ಮತ್ತೇನು ಟೆಸ್ಟ್ ಹೇಳ್ತಾರೆ ಏನೋ ಅಂತ ಭಯ. ಅವಾಗ ಒಂದಿಷ್ಟು ಮತ್ತೆ ಭಯ ಸ್ಟಾರ್ಟ್ ಆಗುತ್ತೆ. ಜೊತೆಗೆ ಇನ್ನೊಂದೇನೆಂದರೆ ಬಿಪಿ ಆಪರೇಟರ್ಸ್ ನೋಡ್ತಿದ್ದಾಗ ಇನ್ನೊಂದಿಷ್ಟು ಭಯ ಜಾಸ್ತಿ ಆಗುತ್ತೆ. ಎಷ್ಟೋ ಪೇಷಂಟ್ ಈ ಬಿಪಿ ಆಪರೇಟರ್ಸ್ ಕಟ್ಬಿಟ್ಟು ಇನ್ಫ್ಲೇಟ್ ಮಾಡಿದಾಗ ನಾವು ಪ್ರೆಷರ್ ಜಾಸ್ತಿ ಆಗ್ತಿದ್ದಾಗ ಕಾರ್ಟಿಸಾಲ್ ಲೆವೆಲ್ ಜಾಸ್ತಿ ಆಗುತ್ತೆ, 100% ಆಗೇ ಆಗುತ್ತೆ ಇದು. ಈ ಒಂದು ಟೋಟಲ್ ಸ್ಟ್ರೆಸ್, ಹಾಸ್ಪಿಟ್ಲ್ ಸ್ಟ್ರೆಸ್ಸು, ಮೊದಲನೇದಾಗಿ ನಿಮ್ಮ ತಲೆಯಲ್ಲೇ ಬಿಪಿ ಅಂತ ತುಂಬಿದ್ದಾರೆ, ನೀವು ಹಾಸ್ಪಿಟ್ಲ್ ಸ್ಟ್ರೆಸ್ಸು, ಡಾಕ್ಟರ್ ಸ್ಟ್ರೆಸ್ಸು, ಅದ್ರ ಜೊತೆಗೆ ಬಿಪಿ ಆಪರೇಟರ್ಸ್ ಕಟ್ತಿದ್ದಾಗ ಅದೊಂದಿಷ್ಟು ಸ್ಟ್ರೆಸ್, ಅಗೇನ್ ಮತ್ತೆ ನಿಮ್ಮ ಕಾರ್ಟಿಸಾಲ್ ಲೆವೆಲನ್ನು ಜಾಸ್ತಿ ಮಾಡಿಬಿಟ್ಟು 100% 10 to 20% ನಿಮ್ಮ ಬಿಪಿ ಜಾಸ್ತಿ ಬರುತ್ತೆ. ಅವತ್ತು ಜ್ವರ ಇದ್ದಾಗ ಹೋಗಿ ತೋರಿಸಿದ್ರೆ ಅವಾಗ 150/100 ಇತ್ತು, ಇವತ್ತು ಹೋಗಿ ತೋರಿಸಿದ್ರೆ 150/100 ಇರ್ಬೋದು ಅಥವಾ ಇನ್ನೊಂದು 10 ಜಾಸ್ತಿ ಆಗಿರ್ಬೋದು. ಯಾಕಂದರೆ ಟೋಟಲ್ ಸ್ಟ್ರೆಸ್ ಲೆವೆಲ್ ನಿಮಗೆ ಬಿಪಿ ಅಂತಕ್ಕಂಥ ಒಂದು ಸ್ಟ್ರೆಸ್ಸು ಇನ್ನೊಂದಿಷ್ಟು ಜಾಸ್ತಿ ಆಗಿರುತ್ತೆ. ಸರಿ ಸರ್, ಆಗಿದ್ರೆ ಏನು ಮಾಡಬೇಕು? ಅವಾಗ ಸೆಕೆಂಡ್ ಟೈಮ್ ಚೆಕ್ ಮಾಡಿದಾಗಂತೂ 100% ಡಾಕ್ಟರ್ಸ್ ನಿಮಗೆ ಇಲ್ಲ ಟ್ಯಾಬ್ಲೆಟ್ ತೊಗೊಳ್ಳೇಬೇಕು ಅಂತೇಳಿ ಯಾವುದೋ ಒಂದು ಟ್ಯಾಬ್ಲೆಟ್ ಸ್ಟಾರ್ಟ್ ಮಾಡ್ತಾರೆ. ನೀವು ಪರ್ಮನೆಂಟಾಗಿ ಬಿಪಿ ಪೇಷಂಟ್ಸ್ ಆಗಿಬಿಡ್ತೀರ. ಈ ರೀತಿ ಬಿಪಿ ಮಾತ್ರೆ ತಗೊಳ್ತಿರ್ತಕ್ಕಂಥವರ ಸಂಖ್ಯೆ 90%. 100 ಜನ ಬಿಪಿ ಮಾತ್ರೆ ಯೂಸ್ ಮಾಡ್ತಿದ್ದಾರೆ ಅಂದರೆ ಅನವಶ್ಯಕವಾಗಿ ಬಿಪಿ ಟ್ಯಾಬ್ಲೆಟ್ ಯೂಸ್ ಮಾಡ್ತಿರ್ತಕ್ಕಂಥವರ ಸಂಖ್ಯೆ 90%. ಸರಿ ಸರ್, ಹಾಗಿದ್ರೆ ಏನು ಮಾಡಬೇಕು ನಾವು?
ಸೊ ಮೊದಲನೇದಾಗಿ ಈ ಫಿಯರ್ ಏನು ಹೇಳಿದ್ನಲ್ಲ ಅದರಿಂದ ಹೊರಗೆ ಬನ್ನಿ. ಭಯ ಜಾಸ್ತಿ ಆದಾಗಲೇ ನಿಮ್ಮ ಕಾರ್ಟಿಸಾಲ್ ಲೆವೆಲ್ ಜಾಸ್ತಿ ಆಗೋದು. ನಾನು ಹೇಳಿದೆ, ಈಗ ನೀವು ಬೇರೆ ಏನೋ ತೊಂದರೆ ಅಂತ ಹಾಸ್ಪಿಟ್ಲಿಗೆ ಹೋಗಿದ್ದೀರಾ, ಯಾವುದೇ ಒಂದು ತೊಂದರೆ ಇದ್ರೂ ಕೂಡ ಬಿಪಿ ಜಾಸ್ತಿ ಆಗುತ್ತೆ ಅನ್ನೋದನ್ನ ತಲೆಯಲ್ಲಿ ಇಟ್ಕೊಂಡು ಫಸ್ಟ್ ಬಿಪಿ ಚೆಕ್ ಮಾಡಿಸೋದನ್ನ, ಜ್ವರ ಅಂತ ಹೋದಾಗ, ಮೈಕೈ ನೋವು, ಕೆಮ್ಮು, ನೆಗಡಿ ಈ ರೀತಿ ಹೋದಾಗ ಬಿಪಿ ಚೆಕ್ ಮಾಡಿಸೋದನ್ನ ಅವಾಯ್ಡ್ ಮಾಡಿ. ಇಲ್ಲ ಅವ್ರು ಮಾಡೇ ಮಾಡ್ತಾರೆ, ಡಾಕ್ಟ್ರು ಕೊಟ್ಟೆ ಕೊಡ್ತಾರೆ, ಅದೊಂದು ಕಾಂಪ್ಲಿಮೆಂಟ್ರಿ ಅಂತೆ, ಫ್ರೀಯಾಗಿ ಮಾಡ್ತಾರಂತೆ, ಹಾಗಾಗಿ ಕೊಡ್ತಾರೆ, ಬಿಪಿ ಚೆಕ್ ಮಾಡ್ತಾರೆ, ಬಿಪಿ ಅಂತ ಹೇಳ್ತಾರೆ ಅನ್ನೋದಾದರೆ ಅವ್ರು ಚೆಕ್ ಮಾಡಿ ನಿಮ್ಗೆ ಬಿಪಿ 150 ಅನ್ಲಿ 160 ಅಂತ ಅನ್ಲಿ ಯಾವುದಕ್ಕೂ ತಲೆ ಕೆಡ್ಸ್ಕೊಬೇಡಿ. ಯಾಕಂದರೆ ನಿಮಗೆ ಗೊತ್ತೀಗ ತೊಂದರೆ ಇದೆ, ಬೇರೆ ತೊಂದರೆ ಇದೆ, ಆಗಿದ್ದಾಗ ಬಿಪಿ ಜಾಸ್ತಿ ಇದ್ದೇ ಇರುತ್ತೆ. ನನ್ನ ಮಂಡಿ ನೋವಿದೆ, ನನ್ನ ತಲೆ ನೋವಿದೆ, ನನ್ನ ಕಾಲು ನೋವು, ನನ್ನ ಸೊಂಟ ನೋವಿದೆ, ಅಥವಾ ನನಗೆ ಜ್ವರ ಇದೆ, ಒಂದು 4 ಸಲ ಶೀನ್ ಬಿಟ್ಟು ನೀವು ಬಿಪಿ ಚೆಕ್ ಮಾಡಿಸಿದ್ರು ಕೂಡ 160 ತನಕ ಬಿಪಿ ಹೋಗ್ತಾ ಇರ್ತದೆ. ಸೊ ಹಾಗಾಗಿ ಒಂದು ಬಿಪಿ ಚೆಕ್ ಮಾಡಿಸ್ಬೇಡಿ, ಬೇರೆ ತೊಂದರೆ ಅಂತ ಹೋದಾಗ ಬಿಪಿ ಚೆಕ್ ಮಾಡಿಸ್ಬೇಡಿ. ಅಥವಾ ಬಿಪಿ ಚೆಕ್ ಮಾಡಿ ಬಿಪಿ ಜಾಸ್ತಿ ಇದೆ ಅಂತ ಹೇಳಿದ್ರು ಕೂಡ ನಿಮ್ಮ ತಲೆಯಿಂದ ಒಂದು ತೆಗೆದುಬಿಡಿ, ಇದು ನಾರ್ಮಲ್ ಇದು, ಯಾಕಂದರೆ ನನಗೆ ಬೇರೆ ತೊಂದರೆ ಇದೆ ಹಾಗಾಗಿ ಬಿಪಿ ಜಾಸ್ತಿ ಇರತಕ್ಕಂಥದ್ದು ನಾರ್ಮಲ್ ಅನ್ನೋದು ನಿಮ್ಮ ಮೈಂಡಲ್ಲಿ ಬರಬೇಕು. ನೆಕ್ಸ್ಟ್ ಆಯಿತು, ಇನ್ನೊಂದು 2 ದಿವಸ ಬಿಟ್ಟು ಚೆಕ್ ಮಾಡಿಸ್ಬೇಕಾ, ಅವಾಗೇನೋ ಬಿಪಿ ಜಾಸ್ತಿ ಬಂದ್ಬಿಟ್ಟಿದೆ, ಚೆಕ್ ಮಾಡಿಸಿ. 2 ದಿವಸ ಬಿಟ್ಟು ಅಂತ ಫಿಕ್ಸ್ ಆಗಬೇಡಿ, ರಿಲ್ಯಾಕ್ಸ್ ಆಗಿ ಮರ್ತು ಬಿಡಿ. ಬಿಪಿ ನಾರ್ಮಲ್ಲು, ಬೇರೆ ಕಾಯಿಲೆ ಇದ್ದಾಗ ಬಿಪಿ ಬರೋದು ನಾರ್ಮಲ್ ಅನ್ನೋದನ್ನು ತಲೆಯಲ್ಲಿ ಇಟ್ಕೊಂಡು ನೆಕ್ಸ್ಟ್ ಮತ್ತೆ ರಿಪೀಟೆಡ್ ಆಗಿ ನಾಳೆ ಮತ್ತೆ ಚೆಕ್ ಮಾಡಿಸೋದು, ಇನ್ನೊಂದು ಲ್ಯಾಬ್ ಕ್ಲಿನಿಕಲ್ಲಿ ಹೋಗಿ ಚೆಕ್ ಮಾಡಿಸಿ, ಇದನ್ನು ಅವಾಯ್ಡ್ ಮಾಡಿ. ಒಂದು ವಾರ ಬಿಟ್ಟು ಬಿಡಿ, ಅದನ್ನು ಮರೆತು ಬಿಡಿ. ಒಂದು ವಾರ ಬಿಪಿ ಅನ್ನೋದನ್ನು ಮರೆತು ಬಿಟ್ಟು ಕಂಪ್ಲೀಟಾಗಿ ರಿಲ್ಯಾಕ್ಸ್ ಆಗಿಬಿಡಿ. ಒಂದು ವಾರದ ನಂತರನೂ ಕೂಡ ಹೋಗಿ ಹಾಸ್ಪಿಟ್ಲಲ್ಲಿ ಚೆಕ್ ಮಾಡಿಸ್ಬಿಡ್ರಿ. ಮತ್ತೆ ಏನು ಹಾಸ್ಪಿಟ್ಲಿಗೆ ಹೋಗ್ತಿದ್ದಾಗೆ, ಹಾಸ್ಪಿಟ್ಲಲ್ಲಿ ನೋಡ್ತಿದ್ದಾಗೆ, ಡಾಕ್ಟ್ರ್ ನೋಡ್ತಿದ್ದಾಗೆ, ಆ ಬಿಪಿ ಆಪರೇಟರ್ಸ್ ನೋಡ್ತಿದ್ದಾಗೆ ಮತ್ತೆ ಬಿಪಿ ಕಾರ್ಟಿಸಾಲ್ ಜಾಸ್ತಿ ಆಗಿ ಬಿಪಿ ಜಾಸ್ತಿ ಆಗ್ತಕ್ಕಂಥ ಸಾಧ್ಯತೆ ಇರ್ತದೆ. ಎಷ್ಟೋ ಪೇಷಂಟ್ ನಾವು ಟ್ರೈ ಮಾಡಿ ನೋಡಿದ್ವಿ, ಟ್ರಯಲ್ ಮಾಡಿ ನೋಡಿದ್ವಿ. ಹೇಗೆ ಅಂತಂದರೆ ಮನೇಲೇ ಚೆಕ್ ಮಾಡ್ಕೊಳ್ಳಿ ಅಂತ ಹೇಳಿದ್ವಿ. ಒಂದು ವಾರ ಬಿಟ್ಕೊಂಡು ಮನೇಲೇ ಚೆಕ್ ಮಾಡ್ಕೊಂಬಿಡಿ ನೀವು, ಮತ್ತೆ ಹಾಸ್ಪಿಟ್ಲಿಗೆ ಹೋಗಿ ಮಾಡಿಸ್ಬಿಡಿ ಅಂತೇಳಿ ಅವ್ರು ಮನೇಲೇ ಚೆಕ್ ಮಾಡ್ಕೊತಾರೆ. ಸರಿ ಸರ್, ಅದಕ್ಕೆ ಮನೇಲಿ ಚೆಕ್ ಮಾಡ್ಕೊಳ್ಳೋಕೆ ನಾವು ಬಿಪಿ ಆಪರೇಟರ್ಸ್ ಅಂತ ಇಟ್ಕೋಬೇಕಾ? ಇಲ್ಲ, ಬೇಡ, ಅವಶ್ಯಕತೆ ಇಲ್ಲ. ನಿಮ್ಮ ಮನೆಯಲ್ಲಿ ಬಿಪಿ ಆಪರೇಟರ್ಸ್ ಇದ್ದರೆ ಒಂದು ವಾರ ರಿಲ್ಯಾಕ್ಸ್ ಆಗಿ ಒಂದು ವಾರ ಬಿಟ್ಟು ಬಿಪಿ ಚೆಕ್ ಮಾಡ್ಕೊಳ್ಳಿ. ಅಕಸ್ಮಾತ್ ನಿಮ್ಮ ಮನೇಲಿ ಇಲ್ಲ ಅಂತಂದರೆ ಅಕ್ಕಪಕ್ಕ ಮನೇಲಿ ಅಥವಾ ಫ್ರೆಂಡ್ಸಲ್ಲಿ ಯಾರ ಹತ್ರ ಇದ್ದರೆ ಅವರಲ್ಲಿ ಹೋಗ್ಬಿಟ್ಟು ನೋಡಿಕೊಂಡ್ರು ಕೂಡ ಸಾಕು. ಈ ಹಾಸ್ಪಿಟ್ಲಿಗೆ ಹೋಗಿ ಭಯದಲ್ಲಿ ಹೋಗಿ ಹಾಸ್ಪಿಟ್ಲಲ್ಲಿ ಚೆಕ್ ಮಾಡಿಸಿದ್ರೆ 100% ನಿಮ್ಮ ಬಿಪಿ ಜಾಸ್ತಿ ಬಂದೇ ಬರುತ್ತೆ. ಈಗ 100% 100 ಜನ ಏನೋ ಬಿಪಿ ಟ್ಯಾಬ್ಲೆಟ್ ತೊಗೊತಾ ಇದ್ದಾರೆ ಅಂದರೆ ಅದರಲ್ಲಿ 90% it's psychological. Blood pressure ಅನ್ನೋದೇ ನನ್ನ ಪ್ರಕಾರ ಒಂದು ಮಾನಸಿಕ ಒಂದು ಕಾಯಿಲೆ. ಹಾಗಾಗಿ 90% ಜನಕ್ಕೆ ಒಂದು ಮಾತ್ರೆ ಅವಶ್ಯಕತೆ ಇರಲ್ಲ. ಅದನ್ನು 100% ನೀವೇ ಅವಾಯ್ಡ್ ಮಾಡ್ಕೋಬೋದು. ಸ್ಟ್ರೆಸ್ ಕಮ್ಮಿ ಮಾಡ್ಕೊಳ್ಳಿ. ಮೇಯ್ನಾಗಿ ಫಿಯರ್, ಹಾಸ್ಪಿಟ್ಲು ಫಿಯರು, ಬಿಪಿ ಅಂತಕ್ಕಂಥ ಒಂದು ಫಿಯರನ್ನು ಕಂಟ್ರೋಲ್ ಮಾಡ್ಕೊಂಡ್ರೆ ಸಾಕು, ನಿಮ್ಮ ಬ್ಲಡ್ ಪ್ರೆಷರ್ 100% ನಾರ್ಮಲ್ ಆಗುತ್ತೆ. ಮನೆಯಲ್ಲೇ ಚೆಕ್ ಮಾಡ್ಕೊಳ್ಳಿ, ಹಾಸ್ಪಿಟ್ಲಿಗೆ ಹೋಗಿ ಚೆಕ್ ಮಾಡಿಸೋ ಒಂದು ಅವಶ್ಯಕತೆ ಇಲ್ಲ. ನಗ್ನಾಗ್ತಾ ಇರಿ, ಆರೋಗ್ಯವಾಗಿರಿ. ನಮಸ್ಕಾರ.